ನಮಸ್ಕಾರ ಪ್ರಿಯ ವಿದ್ಯಾರ್ಥಿಗಳೇ, ಇದು ಪರೀಕ್ಷಾ ಸಮಯ. ಎಲ್ಲ ವಿದ್ಯಾರ್ಥಿಗಳು ಅಂತಿಮವಾಗಿ ಪರೀಕ್ಷಾ ಸಿದ್ಧತೆಯಲ್ಲಿ ತೊಡಗಿದ್ದೀರಾ. ನಿಮಗೆ ಒಂದಿಷ್ಟು ಸಲಹೆಗಳು. ಪರೀಕ್ಷಾ ಸಮಯವೆಂದರೆ ಮಕ್ಕಳಿಗೆ ಒತ್ತಡದ ಸಮಯವೂ ಹೌದು. ಈ ದಿನಗಳಲ್ಲಿ ಮಾನಸಿಕ ಒತ್ತಡದ ಕಾರಣದಿಂದಾಗಿ ಶಾರೀರಿಕವಾಗಿಯೂ ಪರಿಣಾಮಗಳು ಉಂಟಾಗ್ತವೆ. ಮಾನಸಿಕ ಹಾಗೂ ಶಾರೀರಿಕ ಆರೋಗ್ಯವು ನಮ್ಮ ಆಹಾರ, ವಿಹಾರ, ವಿಚಾರ ಹಾಗೂ ಆಚಾರಗಳನ್ನು ಅವಲಂಬಿಸಿರುತ್ತದೆ. ಆದ್ದರಿಂದ ಉತ್ತಮವಾದ ಆರೋಗ್ಯವನ್ನು ವಿದ್ಯಾರ್ಥಿಗಳು ಪರೀಕ್ಷಾ ಸಮಯದಲ್ಲಿ ಕಾಪಾಡಿಕೊಳ್ಬೇಕಾಗಿರುತ್ತೆ. ಈ ಸಂದರ್ಭದಲ್ಲಿ ಉಂಟಾಗುವ ಮಾನಸಿಕ ತಳಮಳ, ತುಮುಲವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕಂತಂದ್ರೆ ಸಮಯಕ್ಕೆ ಸರಿಯಾಗಿ ಪೌಷ್ಟಿಕವಾದ, ಶುಚಿಯಾದ ಹಾಗೂ ಸುಲಭವಾಗಿ ಪಚನವಾಗುವ ಆಹಾರವನ್ನು ನಾವು ಸೇವಿಸಬೇಕು. ಯಾಕೆಂದರೆ ನಾವು ಏನು ತಿಂತೇವೋ ಅದೇ ಆಗಿರ್ತೀವಿ, ಅದನ್ನು ಮರಿಬಾರ್ದು. ನಮ್ಮ ಶರೀರಕ್ಕೆ ಹೊಂದಿಕೆ ಆಗುವಂಥ ಆಹಾರಗಳನ್ನು ನಾವು ಸೇವಿಸಬೇಕು. ನಾವು ತಿನ್ನುವ ಆಹಾರ ಅನಾರೋಗ್ಯ ಉಂಟು ಮಾಡಬಾರ್ದು, ಅದು ನಮಗೆ ಒಗ್ಗುವಂತಿರಬೇಕು. ಏಕೆಂದರೆ ಇದು ಪರೀಕ್ಷಾ ಸಮಯ. ಈ ಪರೀಕ್ಷಾ ಸಮಯದಲ್ಲಿಯೇ ನಮ್ಮ ಗ್ರಾಮ ದೇವತೆಗಳ ಹಬ್ಬಗಳು ಸಮೀಪವಾಗಿರ್ತವೆ. ಈ ಸಂದರ್ಭದಲ್ಲಿ ಎಡೆಬಿಡದೆ ತಿಂದು ಆರೋಗ್ಯ ಹಾಳು ಮಾಡಿಕೊಂಡ್ರೆ ಈ ಕಡೆ ಅಧ್ಯಯನ ಮಾಡೋದಕ್ಕೂ ಕಷ್ಟ, ಆ ಕಡೆ ಹೋಗಿ ಪರೀಕ್ಷೆ ಬರೆಯೋದಕ್ಕೂ ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ಆಹಾರದ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡಿ ವಿದ್ಯಾರ್ಥಿಗಳೇ. ವೈಯಕ್ತಿಕ ಸ್ವಚ್ಛತೆ ಬಗ್ಗೆ ತುಂಬ ಗಮನ ಹರಿಸಬೇಕು. ಶುದ್ಧವಾದ ನೀರು, ಉತ್ತಮ ಆಹಾರ ತೆಗೆದುಕೊಳ್ಳಬೇಕು. ಊಟ ಮಾಡತಕ್ಕಂಥ ಸ್ಥಳ ಸ್ವಚ್ಛವಾಗಿರಬೇಕು. ಬೇಕರಿ ಪದಾರ್ಥಗಳು, ಯಾವಾಗಲೂ ಮಾಡಿಟ್ಟುವಂತಹ ಸಿಹಿ ತಿಂಡಿಗಳು, ಜಂಕ್ ಫುಡ್ಗಳು, ಹೊರಗಿನ ಆಹಾರಗಳಿಂದ ಯಾವಾಗಲೂ ದೂರ ಇರಬೇಕು. ದೂರ ಇರೋಕ್ಕಾಗದೇ ಇಲ್ಲ ನಮಗೆ ಅನ್ನೋರು ಸಾಧ್ಯವಾದಷ್ಟು ಈ ಪರೀಕ್ಷಾ ಸಮಯದಲ್ಲಾದರೂ ಅವುಗಳನ್ನು ಬಿಡಿ, ನಮಗೆ ಮನೆಯಲ್ಲಿ ಇರತಕ್ಕಂತಹ ತಾಜಾ ಆಹಾರವನ್ನು ಸೇವನೆ ಮಾಡಲಿಕ್ಕೆ ಆದ್ಯತೆಯನ್ನು ನೀಡಿ. ಓದಿದ್ದು ಸಮರ್ಪಕವಾಗಿ ನೆನಪಾಗಿ ಚೆನ್ನಾಗಿ ಬರೀಬೇಕಾದ್ರೆ ಉತ್ತಮ ಆಹಾರ ಸೇವನೆಯ ಪ್ರಮುಖ ಪಾತ್ರ ವಹಿಸುತ್ತೆ ಮಕ್ಕಳ. ಹಾಗಾಗಿ ಮನೆಯಲ್ಲೇ ತಯಾರಿಸಿದಂತಹ ತಾಜಾ ಆಹಾರ ಸೇವನೆಗೆ ಆದ್ಯತೆಯನ್ನು ನೀಡಿ. ಸಂತುಲಿತ ಆಹಾರ ಸೇವನೆಯಿಂದ ಒತ್ತಡವನ್ನು ನಿವಾರಿಸಬಹುದು. ಇದರಿಂದ ನಮಗೆ ಮಿದುಳು ಹಾಗೂ ನರಗಳ ಸಂವಹನಕ್ಕೆ ತುಂಬಾ ಸಹಕಾರಿಯಾಗಿರುತ್ತೆ. ವಿಶೇಷವಾಗಿ ನಾವು ಹೇಳ್ಬೇಕಂದ್ರೆ ಹೆಣ್ಣು ಮಕ್ಕಳಿಗೆ ಈ ಸಂದರ್ಭದಲ್ಲಿ ಋತುಸ್ರಾವದ ಸಂದರ್ಭದಲ್ಲಿ ವಾಂತಿ, ಹೊಟ್ಟೆ ನೋವು ಬರಬಹುದು. ವಿಶೇಷವಾಗಿ ಈ ಪರೀಕ್ಷೆ ಅಂತ ಒತ್ತಡದಲ್ಲಿ ಇನ್ನೂ ಬೇಗ ಆಗ್ಬೋದು. ಆ ದಿನಗಳು ಬರೋದು ಇನ್ನೂ ವಾರ ಇದೆ ಎನ್ನುವಾಗಲೇ ತುಂಬಾ ಖಾರ, ತುಂಬಾ ಹುಳಿ ಪದಾರ್ಥಗಳನ್ನ ಸೇವಿಸಬಾರ್ದು. ಉಪ್ಪು, ಹುಳಿ, ಖಾರ, ಒಗರು, ಸಿಹಿ ಹಾಗೂ ಕಹಿ ಈ ರಸಗಳನ್ನ ನಾವು ಸಂತುಲಿತವಾಗಿ ಸೇವಿಸಬೇಕು. ಇವುಗಳ ಸೇವನೆ ಇತಿಮಿತಿಯಲ್ಲಿರಬೇಕು. ಮಾವಿನಕಾಯಿ ಬರ್ತಿದೆ ಅಂತ ಮಾವಿನಕಾಯಿ ಸೀಸನಲ್ಲಿ ಜಾಸ್ತಿ ಮಾವಿನಕಾಯಿನ ಹಾಕೊಂಡು ಅದನ್ನ ಚೂರು ಮಾಡ್ಕೊಂಡು ಉಪ್ಪು ಖಾರ ಹಾಕೊಂಡು ತಿಂದ್ಬಿಟ್ಟು ಹೊಟ್ಟೆ ನೋವು ಬರ್ಸ್ಕೊಂಡ್ಬಿಟ್ರೆ ಪರೀಕ್ಷೆ ಬರೆಯೋದಕ್ಕೆ ತುಂಬಾನೇ ಕಷ್ಟ ಆಗುತ್ತೆ ಮಕ್ಕಳು. ಯಾಕೆ ನಿಮಗೆ S S L C S S L C ಮಕ್ಕಳಿಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನ ಕೊಡ್ತಿದ್ದಾರೆ, ನಾವು ಈಗಾಗಲೇ ಪರೀಕ್ಷೆಗಳನ್ನ ಬರೆದಿಲ್ವಾ ಅನ್ಬೋದು. ಆದರೆ ನಾವು ಹಿಂದೆ ಬರೆದಿರತಕ್ಕಂತಹ ಪರೀಕ್ಷೆಗಳೇ ಬೇರೆ ಇರ್ತವೆ. ನಮ್ಮ ತರಗತಿಯ ಹಂತದಲ್ಲಿ ನಮ್ಮ ಶಿಕ್ಷಕರೇ ನಡೆಸಿರ್ತಾರೆ. ಈಗ ನಡೆಸ್ತಾ ಇರತಕ್ಕಂತಹ ಪರೀಕ್ಷೆ ಮಂಡಳಿಯವರು ನಡೆಸತಕ್ಕಂತಹ ರಾಜ್ಯ ಮಟ್ಟದ ಪರೀಕ್ಷೆಯಾಗಿರುತ್ತೆ. ಹಾಗಾಗಿ ಈ ಒಂದು ನಿಮಗೆ ಇಷ್ಟೊಂದು ಪ್ರಾಶಸ್ತ್ಯವನ್ನ ಕೊಟ್ಟು ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಬಗ್ಗೆ ಸಿದ್ಧತೆಯನ್ನ ಮಾಡ್ತಾ ಇರೋದು. ಪರೀಕ್ಷಾ ಕೊಠಡಿಗಳಲ್ಲಿ ಸ್ನೇಹಿತರೆ ಅಳವಡಿಸ್ತಿರ್ತಕ್ಕಂತಹ ವೆಬ್ ಕಾಸ್ಟಿಂಗ್ ಸಿ ಸಿ ಕ್ಯಾಮ್ರಾಗಳ ಬಗ್ಗೆ ನಿಮ್ಗೆ ಆಲ್ರೆಡಿ ಈಗಾಗಲೇ ನಿಮ್ಮ ಶಿಕ್ಷಕರು ತಿಳಿಸಿರ್ತಾರೆ. ಈ ಇದರ ಬಗ್ಗೆ ವಿದ್ಯಾರ್ಥಿಗಳು ಯಾವುದೇ ಆತಂಕಕ್ಕೆ ಒಳಗಾಗೋದು ಬೇಡ, ಯಾವುದೇ ಅಂಜಿಕೆ ಭಯ ಯಾವುದೂ ಬೇಡ. ಯಾಕೆ ಅಂತ ಅಂತಂದ್ರೆ ಪರೀಕ್ಷೆಯ ನಕಲು ಅಕ್ರಮವನ್ನು ತಡೆಗಟ್ಟಕ್ಕೋಸ್ಕರ ಪರೀಕ್ಷೆ ನಡೆಯುವ ಎಲ್ಲ ಕೊಠಡಿಗಳಲ್ಲಿ ಸರ್ಕಾರದ ನಿರ್ದೇಶನದಂತೆ ಸಿ ಸಿ ಕ್ಯಾಮ್ರಾ ಅಳವಡಿಸಿರ್ತಾರೆ. ಇದರಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ತೊಂದರೆ ಆಗೋದಿಲ್ಲ. ಇಂದಿನ ವಿದ್ಯಾರ್ಥಿಗಳು ಕೂಡ ಇದನ್ನ ಬರೆದಿದ್ದಾರೆ. ಆದ್ದರಿಂದ ಇದ್ರ ಬಗ್ಗೆ ವಿದ್ಯಾರ್ಥಿಗಳು ಮನಸ್ಸಿನಲ್ಲಿ ಯಾವುದೇ ಆತಂಕ ಚಿಂತೆ ಇಟ್ಟುಕೊಳ್ಳದೆ ಸಹಜವಾಗಿ ಪರೀಕ್ಷೆ ಬರೀಬೇಕು. ಸಿ ಸಿ ಕ್ಯಾಮ್ರಾದ ದೃಶ್ಯಾವಳಿಗಳನ್ನ ಜಿಲ್ಲಾ ಹಾಗೂ ರಾಜ್ಯ ಮಟ್ಟದಲ್ಲಿ ಕಂಟ್ರೋಲ್ ರೂಮ್ನವರು ಅದರ ಮೂಲಕ ನೇರವಾಗಿ ವೀಕ್ಷಣೆ ಮಾಡ್ತಾರೆ. ಆಡಿಯೋ ಮತ್ತು ವಿಡಿಯೋ ಎರಡೂ ಇರೋದ್ರಿಂದ ಪರೀಕ್ಷೆಯಲ್ಲಿ ನಕಲು ಮಾಡೋದಕ್ಕೆ ಅವಕಾಶ ಇರೋದೇ ಇಲ್ಲ. ಹಾಗಾಗಿ ವಿದ್ಯಾರ್ಥಿಗಳು ಯಾವುದೇ ಅನ್ಯ ಮಾರ್ಗವನ್ನ ಬಳಸದೆ ಓದಿಯೇ ಪರೀಕ್ಷೆ ಬರೆಯೋದಕ್ಕೆ ಸಿದ್ಧತೆಯನ್ನ ಮಾಡಿ ಮನಸ್ಸಲ್ಲಿ ನೀವು ಅದನ್ನ ನಿರ್ಧಾರ ಮಾಡ್ಕೋಬೇಕು. ಈಗಾಗಲೇ ತೀರಾ ಹಿಂದುಳಿದಂತಹ ವಿದ್ಯಾರ್ಥಿಗಳಿಗೆ ಕನಿಷ್ಠ ನಲವತ್ತು ಅಂಕಗಳನ್ನ ಹೇಗೆ ಪಡ್ಕೋಬೇಕು ಅಂತ ಹೇಳಿ ನಿಮ್ಮ ಶಿಕ್ಷಕರು, ಹಿರಿಯ ಅಧಿಕಾರಿಗಳು ಸಲಹೆ ಸೂಚನೆಗಳನ್ನ ಕೊಟ್ಟು ಆ ಪ್ರಯತ್ನವನ್ನ ಮಾಡಿ ಅದರನ್ನ ಈಗ ಯಶಸ್ಸನ್ನ ಉಣ್ಣುವಂತಹ ಸಮೀಪದಲ್ಲಿ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಪರೀಕ್ಷೆ ಹತ್ರ ಬಂದಾಗ ಅಧ್ಯಯನ ಮಾಡೋದ್ರಿಂದ ಎಲ್ಲ ವಿಷಯಗಳು ಒಮ್ಮೆಲೆ ಅರ್ಥ ಆಗ್ಬಿಡಲ್ಲ. ಹಾಗಾಗಿ ಹಿಂದಿಂದನೇ ಅಂದಿನ ಪಾಠಗಳನ್ನ ಅಂದೇ ಅಧ್ಯಯನ ಮಾಡ್ಕೊಂಡು ಬಂದಿರಬೇಕು. ಇದು ಈಗ ಸುಲಭವಾಗಿ ನಾವು ಅದನ್ನು ಪುನರಾವರ್ತನೆ ಮಾಡ್ಲಿಕ್ಕೆ ತುಂಬಾ ಅವಕಾಶ, ತುಂಬಾ ಒಳ್ಳೇದು ಅನ್ಸುತ್ತೆ. ನಾವು ಈಗ ಹತ್ತು ಪಾಠಗಳನ್ನ ಓದಿರ್ತೇವೆ ಅಂದ್ರೆ ಹತ್ತು ಪಾಠಗಳಿರ್ತವೆ ಪ್ರಾರಂಭದಲ್ಲಿ. ಆದ್ರೆ ಅದನ್ನ ನಾವು ಪುನರಾವರ್ತನೆ ಮಾಡಿ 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 ಇನ್ನೇನು ಪರೀಕ್ಷೆ ಸಮಯ ಇದೆ ಅಂದ್ರೆ ಹತ್ತು ಪುಟಗಳಷ್ಟಾಗ್ಬಿಟ್ಟಿರ್ತವ ಅವು. ಅಷ್ಟು ಕಡಿಮೆ ಅನ್ಸುತ್ತೆ ನಮ್ಗೆ. ಓ, ಇಷ್ಟು ಕಡಿಮೆ ಇದೆಯಾ ನಮ್ಗೆ, ನಾವು ಇಷ್ಟೊಂದು ದೊಡ್ಡದು ಅಂತ ಅನ್ಕೊಂಡ್ವಲ್ಲ ಅಂತ ಹೇಳಿ ಅನ್ಸುತ್ತೆ. ಕೊನೆ ಕೊನೆಗೆ ಏನಾಗುತ್ತೆ ಅಂದ್ರೆ ನೀವು ರಿವಿಷನ್ ಮಾಡಿ ಪುನರಾವರ್ತನೆ ಮಾಡಿ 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 ಆ ಒಂದು ಪೇಜಿಗೆ ಬಂದ್ಬಿಡುತ್ತೆ ನಿಮ್ಮ ಎಲ್ಲ ಕನ್ಕ್ಲೂಷನ್ ಮಾಡ್ಕೊಂಡು ಹೋದಾಗ ನಾವು ಅಷ್ಟು ಸುಲಭ ಅನ್ಸ್ಬಿಡುತ್ತೆ. ಯಾರಿಗೆ ಓದಿರ್ತಕ್ಕಂತಹ ಆ ದಿನದ ವಿಷಯಗಳನ್ನ ಪುನರಾವರ್ತನೆ ಮಾಡಿರ್ತಕ್ಕಂತಹ ಆ ದಿನದ ವಿಷಯಗಳನ್ನ ಆ ದಿನವೇ ಓದಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೂ ಬಹಳ ಸುಲಭವಾಗುತ್ತೆ. ಪರೀಕ್ಷೆಗೆ ಕೆಲವೇ ದಿನಗಳು ಮಾತ್ರ ಉಳಿದಿದೆ, ಅದು ನಿಮಗೂ ಗೊತ್ತಿದೆ. ಸಮಯವನ್ನ ವ್ಯರ್ಥ ಮಾಡದೆ ಅಧ್ಯಯನದ ಕಡೆಗೆ ಹೆಚ್ಚಿನ ಗಮನವನ್ನ ಆ ಕೊಡ್ಬೇಕು. ಕಷ್ಟದ ವಿಷಯಗಳಿಗೆ ಹೆಚ್ಚಿನ ಸಮಯವನ್ನ ಹೊಂದಿಸ್ಕೊಳ್ಳಿ.
ಸರಿಯಾದ ಯೋಜನೆ ಇಲ್ಲದೆ ಗುರಿಯನ್ನು ತಲುಪುವುದು ಬಹಳ ಸವಾಲಿನ ಕೆಲಸ. ಆದ್ರಿಂದ ಓದುವ ಸಮಯದ ಸೂಕ್ತ ವೇಳಾಪಟ್ಟಿಯನ್ನು ಹಾಕೊಳ್ಳಿ, ಆ ವೇಳಾಪಟ್ಟಿಯಂತೆ ನಡ್ಕೊಳ್ಳಿ. ಮುಖ್ಯವಾದ ಪ್ರಶ್ನೆಗಳು, ಮುಖ್ಯವಾದ ಉತ್ತರಗಳು, ಸೂಕ್ಷ್ಮತೆಗಳನ್ನ ಟಿಪ್ಪಣಿ ಮಾಡ್ಕೊಳ್ಳೋದ್ರ ಮುಖಾಂತರ ನೆನಪಿನಲ್ಲಿ ಉಳುತ್ತವೆ. ಹಾಗೆಯೇ ಪ್ರಶಾಂತವಾದ ವಾತಾವರಣವನ್ನ ಓದಿಗಾಗಿ ಆಯ್ಕೆ ಮಾಡ್ಕೊಳ್ಳಿ. ಎಲ್ಲಕ್ಕಿಂತ ಮುಖ್ಯವಾಗಿ ರಾತ್ರಿ ಎಲ್ಲ ನಿದ್ದೆಗೆಟ್ಟು ಓದ್ತಕ್ಕಂಥದ್ದು ಇಲ್ಲ, ಹಾಗೆ ಮಾಡಬಾರ್ದು. ಪರೀಕ್ಷೆಯ ನೀವು ತುಂಬಾ ಚೆನ್ನಾಗಿ ನಿದ್ದೆಯನ್ನ ಮಾಡೋದ್ರಿಂದ ಪರೀಕ್ಷೆಯನ್ನು ಸುಲಭವಾಗಿ ಎದುರಿಸ್ಬೋದು. ಕನಿಷ್ಠ ನಿದ್ದೆ ಅಂತ ನೀವು ಮಾಡ್ಲೇಬೇಕಾಗತ್ತೆ. ನಿದ್ದೆಗೆಟ್ಟು ಓದ್ಬೇಡಿ, ಇದು ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನ ಬೀರ್ಬಿಡುತ್ತೆ, ನೆನಪಿನ ಶಕ್ತಿಯ ಮೇಲೆ ಪರಿಣಾಮವನ್ನ ಬೀರುತ್ತೆ. ಪರೀಕ್ಷೆಯ ಸಮಯದಲ್ಲಿ ಆರೋಗ್ಯ ಕಾಪಾಡಿಕೊಳ್ಳೋದು ಮತ್ತು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಅದರ ಮಾದರಿಗಳನ್ನ ಬಿಡಿಸಿ ಉತ್ತರ ಬರೆಯೋದನ್ನ ಒಳಿತು. ಉತ್ತರ ಬರಿಬೇಕು. ಇದರಿಂದ ಪರೀಕ್ಷೆಯಲ್ಲಿ ನಿಮ್ಗೆ ಯಾವ ಮಾದರಿಯ ಪ್ರಶ್ನೆಗಳು ಬರ್ಬಹುದು ಅಂತ ಹೇಳಿ ನಿಮ್ಗೆ ಒಂದು ಪರಿಕಲ್ಪನೆ ಬರುತ್ತೆ. ಕೇವಲ ಓದ್ಕೊಂಡೇ ಹೋಗ್ಬಿಡೋದಲ್ಲ, ಓದಿದ್ದನ್ನ ಬರವಣಿಗೆಯ ರೂಪದಲ್ಲಿ ಇಳಿಸಿ, ಬರವಣಿಗೆಯ ರೂಪದಲ್ಲಿ ಇಳಿಸಿದ್ರೆ ನಿಮಗೆ ಖಂಡಿತ ಅದು ನಿಮ್ಮ ಮನನದಲ್ಲಿ ಹೆಚ್ಚು ನೆನಪಿನಲ್ಲಿ ಉಳ್ಕೊಳ್ತಕ್ಕಂತಹ ವಿಷಯ ಆಗಿರುತ್ತೆ. ಹಾಗೆಯೇ ಪೋಷಕರು ಕೂಡ ಅಷ್ಟೇ, ಹೆಚ್ಚು ಅಂಕ ಪಡೆಯಬೇಕು ಅಂತ ಹೇಳಿ ನೀವು ಪಾಲಕರು ಅತಿಯಾದ ಒತ್ತಡವನ್ನ ಮಕ್ಕಳ ಮೇಲೆ ಹಾಕಬೇಡಿ. ಇದರಿಂದ ವಿದ್ಯಾರ್ಥಿಗಳು ಒತ್ತಡಕ್ಕೆ ಸಿಲುಕಿ ತುಂಬಾ ವ್ಯತಿರಿಕ್ತ ಪರಿಣಾಮವನ್ನ ಎದುರಿಸಬೇಕಾಗತ್ತೆ. ಮಕ್ಕಳನ್ನ ಸ್ವತಂತ್ರವಾಗಿ ಬಿಡಿ, ಖಂಡಿತ ಅವರು ಒಳ್ಳೆಯ ಅಂಕಗಳನ್ನ ಪಡ್ಕೊಂತಾರೆ. ಅವರಿಗೆ ನೀವು ಏನ್ ಮಾಡ್ಬೇಕಾಗಿರತಕ್ಕಂಥದ್ದು ಇಷ್ಟೇ, ಅವರಿಗೆ ಒಳ್ಳೆಯ ಆಹಾರವನ್ನ ಕೊಡ್ಬೇಕು. ಈ ಸಂದರ್ಭದಲ್ಲಿ ಅವರ ಮನಸ್ಸನ್ನ ಪ್ರಶಾಂತವಾಗಿಡೋಕೆ ನೋಡ್ಬೇಕು. ಮನೆಯಲ್ಲಿ ನೀವು ಕೂಡ ಮಕ್ಕಳು ಓದ್ತಾ ಇರ್ತಾರೆ, ಜೋರಾಗಿ ಟಿವಿಯನ್ನ ಹಾಕೊಂಡು ಯಾವ್ದೋ ಮ್ಯಾಚನ್ನ ನೋಡ್ತಕ್ಕಂಥದ್ದು, ಧಾರಾವಾಹಿಗಳನ್ನ ನೋಡ್ತಕ್ಕಂಥದ್ದು, ಆಗ ಅವ್ರಿಗೆ ಒಳ್ಳೆಯ ವಾತಾವರಣ ಮಾಡ್ಕೊಟ್ಟಂಗಾಗಲ್ಲ. ಮಕ್ಕಳು ನೀವು ಹೇಳಕ್ಕೆ ಹೋಗ್ಬೇಡಿ ಹೆಚ್ಚು ಅಂಕ ತೆಗಿಬೇಕು ಅಂತ ಹೇಳಿ, ಅವ್ರು ಖಂಡಿತ ತೆಗಿತಾರೆ. ಅವರಿಗೆ ನೀವು ಒಳ್ಳೆಯ ಉತ್ತಮವಾದ ವಾತಾವರಣವನ್ನ ಮನೆಯಲ್ಲಿ ನಿರ್ಮಾಣ ಮಾಡ್ಕೊಡಿ. ಯಾಕೆಂದ್ರೆ ಈಗ ಮಕ್ಕಳು ಆದಷ್ಟು ಶಾಲೆಯಲ್ಲಿ ಇರೋದಕ್ಕಿಂತ ಮನೆಯಲ್ಲಿ ಹೆಚ್ಚಿನ ಸಮಯವನ್ನು ಓದ್ತಾ ಇದ್ದಾರೆ, ಪುನರಾವರ್ತನೆಯನ್ನ ಮನೆಯಲ್ಲಿ ಮಾಡ್ತಾ ಇರೋದ್ರಿಂದ ದಯಮಾಡಿ ಅವರಿಗೆ ಒತ್ತಡವನ್ನು ಹಾಕದೆ ಓದ್ಲಿಕ್ಕೆ ಒಳ್ಳೆಯ ವಾತಾವರಣವನ್ನು ನಿರ್ಮಾಣ ಮಾಡಿಕೊಡಿ. ಕೊನೆಯದಾಗಿ ಪರೀಕ್ಷಾ ಹಿಂದಿನ ದಿನ ಹೇಗಿರ್ಬೇಕು ಅಂದ್ರೆ, ಹಿಂದಿನ ದಿನ ರಾತ್ರಿ ಎಲ್ಲ ಓದ್ಬೇಡಿ. ಈಗಾಗಲೇ ಹೇಳಿದಂತೆ ಬೇಗ ಮಲಗಿ, ಬೇಗ ಮಲಗಿ ಒಳ್ಳೆಯ ನಿದ್ರೆಯನ್ನ ಮಾಡಿ. ನಮ್ಮಲ್ಲಿ ಒಂದು ಗಾದೆ ಇದೆ, ನಿದ್ದೆಗೆಟ್ಟೋ ಬುದ್ಧಿಗೆಟ್ಟೋ ಅಂತೇಳಿ. ಹಾಗಾಗಿ ತುಂಬಾ ಒಳ್ಳೆಯ ನಿದ್ರೆಯನ್ನ ಮಾಡಿ ನಿದ್ರಿಸಿ, ಬೆಳಗ್ಗೆ ಬೇಗ ಎದ್ದು ನಿಮ್ಮ ನಿತ್ಯ ಕರ್ಮಗಳೆಲ್ಲವನ್ನ ಮುಗಿಸಿ ಪರೀಕ್ಷೆಗೆ ತಯಾರಾಗಿ. ನಿಮ್ಗೆ ಆ ದಿನದ ಪರೀಕ್ಷೆಗೆ ಅಗತ್ಯವಿರ್ತಕ್ಕಂತಹ ಲೇಖನಿ ಸಾಮಗ್ರಿಗಳು, ಪ್ರವೇಶ ಪತ್ರ ಎಲ್ಲವನ್ನ ಸಿದ್ಧಪಡಿಸ್ಕೊಂಡು ಒಂದು ಬ್ಯಾಗ್ಗೆ ಹಾಕೊಂಡು ತಯಾರಾಗಿ ಪರೀಕ್ಷಾ ಕೇಂದ್ರಕ್ಕೆ ಅರ್ಧ ಗಂಟೆ ಮುಂಚಿತವಾಗಿ ಹೋಗಿ ನಿಮ್ಮ ನೋಂದಣಿ ಸಂಖ್ಯೆ ಇರತಕ್ಕಂಥ ಕೊಠಡಿಯನ್ನ ತಿಳಿದುಕೊಂಡು ಆ ನಂತರ ಅಲ್ಲಿಗೆ ಹೋಗಿ ನಿಮ್ಮ ಸ್ಥಳವನ್ನ ಕುಳಿತುಕೊಳ್ಳಿ, ನಿಮ್ಮ ಸ್ಥಳವನ್ನು ಹುಡುಕೊಂಡು ಕುಳಿತುಕೊಳ್ಳಿ.
ಮೊದಲು ತಕ್ಷಣ ಹೋದ ತಕ್ಷಣ ನಿಮಗೆ ಭಯ ಆಗುತ್ತೆ, ಬೆವರೋಕ್ ಸ್ಟಾರ್ಟ್ ಮಾಡ್ತೀರಾ, ಕೈಯೆಲ್ಲ ಕೆಲವರಿಗೆ ನಡ್ಗೋಲಿಕ್ಕೆ ಬಂದ್ಬಿಡುತ್ತೆ. ಹೀಗೆಲ್ಲ ಆಗೋದು ಸಹಜ, ಯಾಕೆಂದ್ರೆ ಹೊಸ ವಾತಾವರಣ, ಹೊಸ ಕೊಠಡಿ. ಆಗ ನೀವು ಮಾಡ್ಬೇಕಾಗಿರೋದು ಇಷ್ಟೇ. ಆ ಸಂದರ್ಭದಲ್ಲಿ ಒಂದು ಸಲ ಕಣ್ಣು ಮುಚ್ಚಿ ಕುಳಿತುಕೊಬಿಡಿ, ಒಂದು ದೀರ್ಘವಾದ ಉಸಿರನ್ನ ತಗೊಂಡು ಸಮಾಧಾನ ಚಿತ್ತದಿಂದ ಕುಳಿತುಕೊಂಡು ಆರಾಮ್ಸೆ ಎಲ್ಲವನ್ನ ಬಿಟ್ಟು ಸಮಾಧಾನವಾಗಿ ಕುಳಿತುಕೊಳ್ಳಿ. ನಿಮ್ಮ ಕೈಗೆ ಪ್ರಶ್ನೆ ಪತ್ರಿಕೆಯನ್ನ ಕೊಟ್ಟ ತಕ್ಷಣ ಗಾಬರಿ ಆಗ್ಬೇಡಿ, ಯಾಕೆಂದ್ರೆ ಮೊದಲು ನೋಡಿದ ತಕ್ಷಣ ಎಲ್ಲವೂ ಹೊಸದಾಗಿ ಕಾಣುತ್ತವೆ ಪ್ರಶ್ನೆ ಪತ್ರಿಕೆಗಳು, ಪ್ರಶ್ನೆಗಳು. ಒಮ್ಮೆ ಓದಿ, ನಿಮ್ಗೆ ಅರ್ಥ ಆಗಲ್ಲ, ಎಲ್ಲ ಅಪರಿಚಿತ ಅನ್ಸುತ್ತೆ, ಓ ನಾನು ಓದಿಲ್ದಿರೋದೇ ಬಂದ್ಬಿಟ್ಟಿದೆ ಅನ್ಸುತ್ತೆ. ಮತ್ತೊಮ್ಮೆ ಓದಿ, ಮಗದೊಮ್ಮೆ ಓದಿ, ಒಂದ್ ಎರಡು ಮೂರು ಸಲ ಓದಿ ಪ್ರಶ್ನೆ ಪತ್ರಿಕೆಯನ್ನ. ಆಗ ಅನ್ಸುತ್ತೆ ಕೊನೆಗೆ, ಓ ಇವೆಲ್ಲ ನನಗೆ ಗೊತ್ತಿರತಕ್ಕಂಥ ಉತ್ತರಗಳು, ಗೊತ್ತಿರತಕ್ಕಂಥ ಪ್ರಶ್ನೆಗಳು ಇವೆಲ್ಲ, ಈ ಪ್ರಶ್ನೆಗಳಿಗೆಲ್ಲ ಉತ್ತರ ನನಗೆ ಗೊತ್ತಿದೆ ಅಂತೇಳಿ ನಿಮ್ಮ ಮನಸ್ಥಿತಿಗೆ ಬರ್ತದೆ. ಆಗ ನಂತರ ಉತ್ತರವನ್ನ ನಿಮ್ಗೆ ಯಾವ ರೀತಿಯಾಗಿ ಉತ್ತರವನ್ನ ಬರೀಲಿಕ್ಕೆ ಹೇಳ್ಕೊಟ್ಟಿದಾರೋ ಆ ತೆರನದಲ್ಲಿ ಉತ್ತರವನ್ನ ಬರೆದು ಒಳ್ಳೆಯ ಉತ್ತಮವಾದ ಅಂಕವನ್ನ ಗಳಿಸಿ. ಒಳ್ಳೆಯದಾಗ್ಲಿ. ಶುಭಾಶಯಗಳು, ಧನ್ಯವಾದಗಳು.